ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಾರಿಗೆ ಬಸ್ನಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಕಂಡಕ್ಟರ್ ಮೇಲೆ ಮರಾಠಿ ಭಾಷಿಕ ಜನ ಹಲ್ಲೆ ಮಾಡಿದ ಘಟನೆ ಶುಕ್ರವಾರ ಸುಳೆಬಾವಿ ಗ್ರಾಮದಲ್ಲಿ ಜರುಗಿದೆ. ಸಾರಿಗೆ ಬಸ್ನಲ್ಲಿ ಮರಾಠಿಯಲ್ಲಿ ಮಾತನಾಡಬೇಕು ಅಂತ ಮರಾಠಿ ಭಾಷಿಕರು ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿ ಅಟ್ಟಹಾಸ ಮೆರೆದಿದ್ದಾರೆ. ಕೂಡಲೇ ಸ್ಥಳೀಯರು ಕಂಡಕ್ಟರ್ ಅನ್ನ ರಕ್ಷಣೆ ಮಾಡಿ ಜಿಲ್ಲಾಸ್ಪತ್ರೆಗೆ ಕಳುಹಿಸಿದ್ದಾರೆ. ಮಾರಿಹಾಳೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಸರ್, ನಾನು ಅಪಾಯಿಂಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೀನಿ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ
ಹಾ, ನೀನು ಮರಾಠಿ ಕಲಿಬೇಕು, ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್, ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ.
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು MLC ಮಾಡಿಸುವಾಗ ಬಂದಿದ್ದು ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್. ಎಲ್ಲ ಕಡೆ ಒದ್ದಿದ್ದಾರೆ, ತಲೆ ತಲೆ ಸರ್. ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್. ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ. ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ.
ಇಲ್ಲ, ಬಸ್ ಇದ್ದವ್ರು ಏನ್ ಹೇಳಿಲ್ಲ?
ಹೇಳಿದ್ರೆ ಸರ್ ಕೇಳ್ತಿಲ್ಲ. ಎಲ್ಲ ಹೆಣ್ಮಕ್ಳು. ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ಯಾರನ್ನ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್. ಹಾ, ನೀನ್ ಕನ್ನಡ ಮಾತಾಡ್ಬೇಕು.
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್, ಅವರು ಇಲ್ಲಿಂದ CBT ಇಂದ ಅವ್ರು ಸಣ್ಣ ಬಾಳೆಕುಂದ್ರಿ ರೀ. ಒಂದ್ ಹುಡುಗ ಒಂದ್ ಹುಡುಗಿ. ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆಕುಂದ್ರಿ ಇಳಿಯವರು.
ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ?
ಹಾ ಸರ್, ನಾನು ಇಲ್ಲೇ ಕೇಳಿದೆ. ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವಳು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರುವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು. ಹಾ, ಏನ್ ಕೇಳಿದ್ರು ನೋಡಮ್ಮ ನನಗೆ. ಹಾ, ಮರಾಠಿ ಮಾತಾಡ್ಬೇಕು ನೀನು.
ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿ?
ಹಾ ಸರ್, ಹೆಣ್ಮಕ್ಳು. ಅವ್ನ ಪಕ್ಕದಲ್ಲಿ ಹುಡುಗ, ಅವ್ನ ಹುಡುಗ ಯಾರಿದಾನೋ ಗೊತ್ತಿಲ್ಲ. ಅವ ಇಲ್ಲಿ ಕಾಲೇಜ್ ಸ್ಟೂಡೆಂಟ್.